ಇವತ್ತಿನ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮೈಸೂರು ಜಿಲ್ಲೆಯಲ್ಲಿದ್ದೀವಿ. ಟಿ ನರಸೀಪುರ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಅನ್ನುವಂಥದ್ದು ಇಲ್ಲಿರುವಂಥ ಸಾರ್ವಜನಿಕರ ಅಸಮಾಧಾನ. ಹಾಗಿದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ಇಲ್ಲಿರುವಂಥ ಜನರು ಎದುರಿಸ್ತಾ ಇದ್ದಾರೆ, ರೈತರಿದ್ದಾರೆ ನಮ್ಮ ಜೊತೆಗೆ, ಅವ್ರಿಗಾಗ್ತಾ ಇರುವಂಥ ಅನಾನುಕೂಲ ಏನು, ಸಾರ್ವಜನಿಕರಿದ್ದಾರೆ, ಅವ್ರನ್ನೆಲ್ಲ ಕೂಡ ಮಾತಾಡ್ಸೋಣ. ಸರ್, ನಿಮ್ಮ ತಾಲೂಕಿನಲ್ಲಿ ಬಹಳ ಸಮಸ್ಯೆ, ರಸ್ತೆ ಸರಿ ಇಲ್ಲ, ಮೋರಿ ಸರಿ ಇಲ್ಲ, ಮಳೆಗಾಲದಲ್ಲಂತೂ ಓಡಾಡೋಕ್ಕಾಗದಿರುವಂಥ ಪರಿಸ್ಥಿತಿ ರಸ್ತೆಯಲ್ಲಿದೆ ಅನ್ನುವಂಥದ್ದು. ಹೇಗಿದೆ ಸರ್ ವಾತಾವರಣ?
ಸರ್, ನೀವು ಹೇಳ್ದಂಗೆ ಇಲ್ಲಿ ನೋಡ್ಬೋದು, ನರಸೀಪುರ ಭಾಗದಲ್ಲಿ ಪೂರ್ತಿ ಮೂಲಭೂತ ಸೌಕರ್ಯ ಆಗಿರುವಂತಹ ಯಾವುದು ರಸ್ತೆ ಇರ್ಬೋದು. ಸೊ ಈ ರಸ್ತೆ ಏನಾದ್ರು ನೋಡ್ತು ಅಂತಂದರೆ ಈಗ ಬೈಕಲ್ಲಿ ಹೋಗೋಗಿರ್ಬೋದು, ಕಾರಲ್ಲಿ ಇರ್ಬೋದು. ಸೊ ಬೈಕಲ್ಲಿ ಬರೋರಂತೂ ತಿರುಗಾಡೋಕ್ಕೆ ಆಗಲ್ಲ ಸರ್. ಈಗ ಪಕ್ಕದಲ್ಲಿ ಏನಿದೆ ಇಲ್ಲಿ ಹಾಸ್ಪಿಟ್ಲಿಗೆ ಇರ್ಬೋದು, ಮತ್ತು ತಾಲೂಕು ಆಫೀಸ್ ಇದೆ, ಅಕ್ಕಪಕ್ಕದ ಗ್ರಾಮದಿಂದೆಲ್ಲ ಬರ್ತಾರೆ ಇಲ್ಲಿಗೆ. ಯಾಕಂದರೆ ತಾಲೂಕು ಆಫೀಸ್ ಅಂದರೆ ಪ್ರತಿಯೊಂದು ಕೆಲಸಗಳನ್ನು ಆಗಬೇಕಂದ್ರೆ ಇಲ್ಲಿ ತಾಲೂಕು ಆಫೀಸ್ಗೆ ಬರಲೇಬೇಕು, ನರಸೀಪುರಕ್ಕೆ ಬರಲೇಬೇಕು. ಬಟ್ ಈ ರೀತಿ ಸಮಸ್ಯೆ ಇದ್ದಾಗ ಇಲ್ಲಿ ಯಾರು ಗೆದ್ದಿರುವಂತಹ ಎಚ್ ಸಿ ಮಹದೇವಪ್ಪರು ಇರ್ಬೋದು, ಮತ್ತು ಅವ್ರ ಮಗ ಸುಪುತ್ರರಾದಂತಹ ಸುನಿಲ್ ಬೋಸ್ರರು ಇರ್ಬೋದು, ಆದರೆ ಯಾವುದೇ ಥರ ಇಲ್ಲಿ ಅಭಿವೃದ್ಧಿ ಏನಂತ ಕಾಣಿಸ್ತಾ ಇಲ್ಲ. ಬಟ್ ಹೊರಗಡೆಯಿಂದ ಬರುವಂಥ ಹಳ್ಳಿ ಸಮ್ ಜನಸಾಮಾನ್ಯರು ಕೂಡ ಅಷ್ಟೇ, ಒಂದು ಬಸ್ಸಲ್ಲ ಇರ್ಬೋದು, ಅಥವಾ ಒಂದು ಆಟೋದಲ್ಲಿ ಇರ್ಬೋದು, ಅಥವಾ ಒಂದು ಸ್ಕೂಟಲ್ಲಿ ಬರುವಂಥ ಇರ್ಬೋದು. ಬಟ್ ಯಾವುದೇ ಥರ ಇಲ್ಲಿ ಏನು ಮೂಲಭೂತ ಸೌಕರ್ಯ ಆಗಿರುವಂತಹ ರೋಡು ಸೊ ತಾಲೂಕೆ ಈ ರೀತಿ ಇದೆ ಅಂದಾಗೆ ನೀವು ನೋಡ್ತಾ ಇರ್ಬೋದು. ಇನ್ನು ಗ್ರಾಮಗಳ ವ್ಯವಸ್ಥೆ ಯಾವ ಥರ ಇದೆ ಅಂತೇಳಿ ನಿಮ್ಗೆ ಇಲ್ಲೇ ಗೊತ್ತಾಗ್ತದೆ ಸರ್. ಇದು ಹೌದು ಸರ್, ಸಮಸ್ಯೆ ಇದೆ ಅಂದರೆ ಇನ್ನು ಹಳ್ಳಿಗಳಲ್ಲಂತೂ ಕೇಳಂಗೇ ಇಲ್ಲ ಸರ್.
ಇದು ತಾಲೂಕು ಹೆಡ್ ಕ್ವಾರ್ಟರ್, ಇದು ಇಲ್ಲೇ ಈ ತರದ ಸಮಸ್ಯೆಗಳು.
ನಮ್ಮ ನರಸೀಪುರ ಭಾಗದಲ್ಲಿ ನಾನು ಅಭಿವೃದ್ಧಿ ಮಾಡಿದ್ದೀನಿ, ಆ ಅಭಿವೃದ್ಧಿ ಮಾಡಿದ್ದೀನಿ, ಈ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನರಸೀಪುರದಲ್ಲಿ ಮೂಲಭೂತ ಸೌಕರ್ಯವಾಗಿರುವಂತಹ ಅದು ರೋಡ್ ಇರ್ಬೋದು, ಮತ್ತು ಕುಡಿಯೋ ನೀರು ಇರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳಿದೆ ಸರ್. ಇಡೀ ಎಂಟುಪುರ ತಾಲೂಕಲ್ಲಿ ನಾವು ಕೂಡ ಕೆಲವೊಂದು ಹಳ್ಳಿಗಳೆಲ್ಲ ನೋಡಿದ್ದೀವಲ್ಲ, ಸೊ ಅಲ್ಲೆಲ್ಲ ಏನಿದೆ ಕುಡಿಯೋ ನೀರು ಸಮಸ್ಯೆ ಇರ್ಬೋದು, ರೋಡ್ ಸಮಸ್ಯೆ ಇರ್ಬೋದು, ಆಯಿತು ಸರ್. ಈ ಥರ ಹಲವಾರು ಸಮಸ್ಯೆಗಳು ನಮ್ಮ ನರಸೀಪುರ ಭಾಗದಲ್ಲಿ ಇದೆ ಹೊರತು ಇಲ್ಲಿವರೆಗೂ ಕೂಡ ಯಾವುದೇ ಥರ ಅಭಿವೃದ್ಧಿ ಕೂಡ ಆಗಿಲ್ಲ ಸರ್ ಇಲ್ಲಿ.